ಅಪರಾಧಗಳು ಹೆಚ್ಚಾಗ್ತಾ ಇದ್ದಾವೆ. ಈ ಹಿಂದೆ ನೋಡಿ, ಎಜುಕೇಷನ್ ಕಡಿಮೆ ಇತ್ತು, ಬಟ್ ಅಪರಾಧ ಸಂಖ್ಯೆಗಳು ಕಡಿಮೆ ಇದ್ವು. ಇವಾಗ ಎಲ್ಲರೂ ಎಜುಕೇಟೆಡ್ ಇದ್ದಾರೆ, ಬಟ್ ಅಪರಾಧ ಸಂಖ್ಯೆಗಳು ಹೆಚ್ಚಾಗ್ತಾ ಇದ್ದಾವೆ. ಯಾಕೆ ಆಗ್ತಾ ಇದ್ದಾವೆ? ನಮ್ಮ ಮನಸ್ಥಿತಿಗಳು ಬದಲಾಗ್ತಾ ಇಲ್ಲ. ಸೊ ನಾವು ಸುಧಾರಣೆ ಆಗ್ತಾ ಹೋಗ್ಬೇಕಲ್ಲ.
ಮೈಸೂರಿನ ಆಲನಹಳ್ಳಿಯ ಶಾಶ್ವತ ಸೇವಾ ಶಾಲೆಯಲ್ಲಿ ನೂತನವಾಗಿ ಅಳವಡಿಸಿರುವ ಸ್ಮಾರ್ಟ್ ಬೋರ್ಡ್ ಅನ್ನು ಆಲನಹಳ್ಳಿ ಪೊಲೀಸ್ ಠಾಣೆಯ ಪೊಲೀಸ್ ಇನ್ಸ್ಪೆಕ್ಟರ್ ಆದ ಗಂಗಾಧರ್ ಅವರು ಉದ್ಘಾಟಿಸಿ, ಮಕ್ಕಳಿಗೆ ಸಾಮಾಜಿಕ ಮೌಲ್ಯಗಳನ್ನು ಹೇಳಿ ಆಧುನಿಕ ತಂತ್ರಜ್ಞಾನ ಬಳಸಿಕೊಂಡು ಗುಣಮಟ್ಟದ ಶಿಕ್ಷಣವನ್ನು ಪಡೆಯಬೇಕು ಎಂದು ಸಲಹೆ ನೀಡಿದರು. ಈ ಸಂದರ್ಭದಲ್ಲಿ ASI Niyaz Ahmed, police constable Channabasappa, ನಿವೃತ್ತ ಪ್ರಾಚಾರ್ಯರಾದ ಕುಮಾರಸ್ವಾಮಿ, ಸಂಸ್ಥೆಯ ಕಾರ್ಯದರ್ಶಿ ಶ್ರೀ ಎಂಆರ್ ಚೌಧರಿ, ಮುಖ್ಯ ಶಿಕ್ಷಕಿ ಪವಿತ್ರ ಎಚ್ಪಿ, ಸಹ ಮುಖ್ಯ ಶಿಕ್ಷಕ ರಮೇಶ್ ತಾಯೂರು, ಬೋಧಕ ಬೋಧಕೇತರ ಸಿಬ್ಬಂದಿಗಳು ಹಾಗೂ ಮಕ್ಕಳು ಹಾಜರಿದ್ದರು.
ಪರಿಚಯ ಮಾಡಿಕೊಟ್ರು. ಮೇಡಮ್ ಅವರ ಅನುಪಸ್ಥಿತಿಯಲ್ಲಿ ಸೊ ನನಗೆ ಈ ಕಾರ್ಯಕ್ರಮಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಂಥ ಆಡಳಿತ ಮಂಡಳಿಗೆ ಮತ್ತು ಹೆಡ್ ಮೇಡಮ್ಗೆ ನಾನು ಧನ್ಯವಾದಗಳು ತಿಳಿಸ್ತೀನಿ. ನಿಮಗೆಲ್ಲನೂ ಒಂದು ಟೆಸ್ಟು, ಒಂದು ಎಕ್ಸಾಮ್ ಅಂದರೆ ಒಂದು ಟೈಮ್ ಕೊಡ್ತಾರೆ. ನಮಗೂ ಅಟ್ಲೀಸ್ಟ್ ಒಂಚೂರು ಅಡ್ವಾನ್ಸ್ ಆಗಿ ಹೇಳಿದ್ರೆ ನಾವು ಒಂಚೂರು ಪ್ರಿಪೇರ್ ಆಗಿ ಒಂದು ಸ್ವಲ್ಪ ಚೆನ್ನಾಗಿ ಮಾತಾಡ್ಬೋದು. ಅಟ್ಲೀಸ್ಟು ಸಮಯದ ಅಭಾವದ ನಡುವೆ ಹೇಳಿದ್ದಾರೆ. ಆದರೂ ನಾನು ಮಾತಾಡೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಂದು ಪ್ರೊಫೆಷನ್ ಕೂಡ D.Ed, teaching profession. But ನಾನು ಲೆಕ್ಚರಿಂಗ್ದು ನನಗೆ ಭಾಳ ಆಸೆ ಇತ್ತು. ಹಿಸ್ಟ್ರಿ, kannada ಜೊತೆಗೆ ಸ್ಲೆಟ್ ತೊಗೊಳ್ತಾ ಇದ್ದೆ. ಅದೇ ಟೈಮಲ್ಲಿ ನಾನು PSI ಆದೆ. ಸೊ ಜೀವನದಲ್ಲಿ ಯಾವುದು ಹೇಗೆ ಬರುತ್ತೋ ಅದನ್ನು ಸ್ವೀಕರಿಸಿ ಹೋಗ್ತಕ್ಕಂಥದ್ದು. ಇವಾಗೂ ಅಷ್ಟೇ, ತುಂಬ ಆಸೆ ಇದೆ. ಬಟ್ ಇಂಥ ಅವಕಾಶಗಳು ಸಿಕ್ಕಿದಾಗ ಖುಷಿ ಖುಷಿಯಾಗಿ ಬಂದು ನಮಗೆ ಮಾತನಾಡೋಕ್ಕೆ ಅವಕಾಶ ಮಾಡಿಕೊಟ್ರೆ ಮಾತಾಡ್ತೀವಿ, ನಮಗೆ ಇರ್ತಕ್ಕಂಥದ್ದು ಹೇಳ್ತೀವಿ ಅಂತ ನನ್ನ ಮಾತನ್ನು ಹೇಳ್ತಾ, ಇತ್ತೀಚೆಗೆ ಏನು ಆಗ್ತಾ ಇದ್ದಾವೆ ವಿದ್ಯಮಾನಗಳು ತಮಗೆ ಎಲ್ರಿಗೂ ಗೊತ್ತಿದೆ. ಏನು ಅಪರಾಧಗಳು ಹೆಚ್ಚಾಗ್ತಾ ಇದ್ದಾವೆ. ಈ ಹಿಂದೆ ನೋಡಿ, ಎಜುಕೇಷನ್ ಕಡಿಮೆ ಇತ್ತು, ಬಟ್ ಅಪರಾಧ ಸಂಖ್ಯೆಗಳು ಕಡಿಮೆ ಇದ್ವು. ಇವಾಗ ಎಲ್ಲರೂ ಎಜುಕೇಟೆಡ್ ಇದ್ದಾರೆ, ಬಟ್ ಅಪರಾಧ ಸಂಖ್ಯೆಗಳು ಹೆಚ್ಚಾಗ್ತಾ ಇದ್ದಾವೆ. ಯಾಕೆ ಆಗ್ತಾ ಇದ್ದಾವೆ? ನಮ್ಮ ಮನಸ್ಥಿತಿಗಳು ಬದಲಾಗ್ತಾ ಇಲ್ಲ. ಸೊ ನಾವು ಸುಧಾರಣೆ ಆಗ್ತಾ ಹೋಗ್ಬೇಕಲ್ಲ. ಹಾಗಾಗಿ ನಾವು ಸುಧಾರಣೆ ಆಗ್ತಾ ಇಲ್ಲ. ಒಬ್ರ ಮೇಲೊಬ್ರು ಈಗೋ. ಸೊ ಅಕ್ಕಪಕ್ಕದಲ್ಲಿ ಎಲ್ಲ ನಿಮ್ಗೆ ಗೊತ್ತಿದೆ, ಲೇಔಟ್ಗಳು ಈ ಕಡೆ ಸಿಟಿನಲ್ಲಿ ಅಕ್ಕಪಕ್ಕ ಯಾರಿದ್ದಾರೆ, 10 ವರ್ಷ 15 ವರ್ಷದಿಂದ ಆ ಪಕ್ಕದವ್ರನ್ನ ಮಾತಾಡ್ಸಿರಲ್ಲ. ಸೊ ಹಳ್ಳಿಗಳಲ್ಲಿ ನೋಡಿ, ಒಂದು ಕಳ್ತನ, ನಾವು ಬಂದು 2 ವರ್ಷ ಆಯಿತು, ಆಲ್ನಹಳ್ಳಿಲಿ ಕಳ್ತನ ಆಗಿರೋದು ರಿಪೋರ್ಟ್ ಆಗಿಲ್ಲ ನಮಗೆ. ಚೋರ್ನಹಳ್ಳಿಲಿ ಕಳ್ತನ ಆಗಿದ್ದು ರಿಪೋರ್ಟ್ ಆಗಿಲ್ಲ. ಸೊ ಈ ಎಲ್ಲಿ ಹೊಸ ಹೊಸ ಬಡಾವಣೆಗಳಾಗಿದ್ದಾವೆ, ಸೊ ಅಲ್ಲಿ ಹೆಚ್ಚು ಅಪರಾಧ ಕೃತ್ಯಗಳು ನಡೀತವೆ. ಯಾಕೆ ಅಂದರೆ ಅಲ್ಲಿ ಅಕ್ಕಪಕ್ಕ ಯಾರಿಗೂ ಪರಿಚಯ ಇರಲ್ಲ, ಯಾರು ಯಾರನ್ನೂ ಮಾತಾಡ್ಸೋದಿಲ್ಲ. ಸೊ ಹಾಗಾಗಿ ಯಾರು ಬಂದ್ರೂ ಗೊತ್ತಾಗೋದಿಲ್ಲ. ಸೊ ಅದೇ ಹೋಗ್ರಿ, ಹಳ್ಳಿ ಕಡೆ ಹೋಗ್ರಿ, ಅವ್ರೇನು ಮಾಡ್ತಾರೆ, ಯಾರು ಬಂದಿದ್ದ, ಎಷ್ಟೊತ್ತಿಗೆ ಬಂದಿದ್ದ, ಯಾವ ವೆಹಿಕಲಲ್ಲಿ ಬಂದಿದ್ದ ಎಲ್ಲನೂ ಕೂಡ ಸಂಜೆ ಬಂದವ್ರಿಗೆ ಅಪ್ಡೇಟ್ ಮಾಡ್ತಾರೆ. ನಿಮ್ಮ ಮನೆ ಹತ್ರ ಯಾರೋ ಬಂದು ಓಡಾಡ್ತಾ ಇದ್ರು, ಸೊ ನಾವು ಮಾತಾಡಿಸ್ದೆ, ಅವ್ರ ರಿಲೇಷನ್ ಅಂತ ಹೇಳಿದ್ರು ಅಷ್ಟೇ ಹೋಗ್ಬಿಟ್ರು, ಆ ಥರ ಅಟ್ಲೀಸ್ಟ್ ಆ ಥರ ಕೇಳ್ತಾರೆ. ಹಾಗಾಗಿ ನಾವು ಯಾವುದೇ ಒಂದು ಅಪರಾಧಗಳನ್ನು ಆಗದಂತೆ ನಾವು ಪ್ರಿವೆಂಟ್ ಹೇಗೆ ಮಾಡಬಹುದು? ಸೊ ಅದರಿಂದ ನಾವು ಸರಿ, ಫಾರ್ ಎಕ್ಸಾಂಪಲ್ ನಮಗೆ ಕೋಲ್ಡ್ ಆಗಕ್ಕೆ ಸ್ಟಾರ್ಟ್ ಮಾಡಿದ್ರೆ ನಮ್ಗೆ ಗೊತ್ತಾಗುತ್ತಲ್ಲ, ಕಂಟಲ್ಲಿ ಕೆರೆತ ಸ್ಟಾರ್ಟ್ ಆಗ್ತದೆ. ಸೊ ಅವಾಗಿಂದನೇ ನಾವು ಬಿಸಿನೀರು ಕುಡಿಯೋಕೆ ಸ್ಟಾರ್ಟ್ ಮಾಡಿದ್ರೆ ಹಾಟ್ ವಾಟರ್ನ ಅಟ್ಲೀಸ್ಟು ಅಲ್ಲೇ ಅವಾಯ್ಡ್ ಆಗಿಬಿಡುತ್ತೆ. ನಾವೇನು ಮಾಡ್ತೀವಿ, ಅದನ್ನು ಹೆಚ್ಚಾಗಿ ಗಮನ ಹರಿಸಲ್ಲ. ಅದು ಮುಂದಿನ 3 ದಿವಸ ಏನೇ ಮಾಡಿದ್ರು ಖರ್ಚು ಒದ್ದೆ ಆಗುತ್ತೆ ಹೊರತು ನೀವು ಯಾವ ಟ್ಯಾಬ್ಲೆಟ್ ತಗೊಂಡ್ರು 3 ಡೇಸ್ ಹೋಗಲ್ಲ ಕೋಲ್ಡ್ ಬಂದ್ಮೇಲೆ, ಹೌದಲ್ವಾ? ಸೊ ಹಾಗಾಗಿ ನಾವು ಪ್ರಿವೆಂಟ್ ಏನು ನಮಗೆ ಸಾಧ್ಯತೆಗಳಿದ್ದಾವೆ ಅದನ್ನು ನಾವು ಮಾಡಬೇಕು. ನಾವೇನು ಮಾಡ್ತೀವಿ, ಇವತ್ತಿನ ದಿನದಲ್ಲಿ ಆಗ್ತಾ ಇರೋದು ಎಲ್ಲರನ್ನೂ ದೂಷಣೆ ಮಾಡ್ತೀವಿ. ಸೊ ಅವ್ರು ಆಗಿಲ್ಲ, ಈಗಿಲ್ಲ, ಅವ್ರು ಸರಿಗಿಲ್ಲ ಅಂತ. ಬಟ್ ನಾವೆಷ್ಟು ಮಟ್ಟಿಗೆ ಕರೆಕ್ಟಾಗಿದ್ದೀವಿ? ಈಗ ನಮ್ಮ ತಂದೆ ತಾಯಿ ಇದ್ದಾರಲ್ವಾ, ಅಮ್ಮ ಒಂದು ಕೆಲಸ ಮಾಡ್ತಾರೆ, ಅಪ್ಪ ಒಂದು ಕೆಲಸ ಮಾಡ್ತಾರೆ. ಸೊ ಅಜ್ಜಿ ತಾತ ಇದ್ರೆ ಮಕ್ಳು ನೀವು ಬಂದಿದ ತಕ್ಷಣ ಸ್ಕೂಲಿಂದ ನೋಡ್ಕೊಳ್ತಾರೆ. ಎಲ್ಲರೂ ಒಟ್ಟಾಗಿ ಇದ್ದು ಒಂದು ಕುಟುಂಬ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ ಅಲ್ವಾ? ಅದೇ ರೀತಿ ಅಷ್ಟೇ ನಾವು ಅಕ್ಕಪಕ್ಕ ನೆರೆಹೊರೆಯವರು ಎಲ್ಲರೂ ಚೆನ್ನಾಗಿದ್ದು, ಸೊ ಏನು ಆಗುಹೋಗುಗಳ ಬಗ್ಗೆ ಥಿಂಕ್ ಮಾಡಿ ಹೊರಗಿನವ್ರು ಬಂದರೆ ಅದ್ರ ಬಗ್ಗೆ ಎಚ್ಚರ ವಹಿಸ್ತಾ ಇದ್ರೆ, ಸೊ ನಾವು ಒಂದು ನಮ್ಮ ಏರಿಯಾ, ನಮ್ಮ ಹಳ್ಳಿ, ನಮ್ಮ ಸಮಾಜನ ನಿರ್ಮಾಣ ಮಾಡೋದ್ರಲ್ಲಿ ಪ್ರಮುಖ ಪಾತ್ರ ಆಗ್ತದೆ. ಸೊ ಎಗೇನ್ ಈಗ ಉದ್ದೇಶದ ಜೊತೆಗೆ ನಮ್ಮಲ್ಲಿ ನೀವೆಲ್ಲರೂ ನೋಡಿದಿರಿ, Father's Day, Mother's Day, Lovers Day ಎಲ್ಲದಕ್ಕೂ ಒಂದು ದಿನಾಂಕಗಳು ನಿಗದಿ ಮಾಡಿದ್ದಾರೆ. ಅದೇ ರೀತಿ ಆಂಟಿ ಡ್ರಗ್ ಡೇ ಅಂತ ಜೂನ್ 26 ನಿಗದಿ ಮಾಡಿದ್ದಾರೆ. ಯಾಕಂದರೆ ಇತ್ತೀಚೆಗೆ ಯುವ ಪೀಳಿಗೆ ಈ ಮಾದಕ ದ್ರವ್ಯಕ್ಕೆ ವ್ಯಸನಿಗಳಾಗ್ತಾ ಇರೋದ್ರಿಂದ, ಸೊ ಅದನ್ನು ಕಳ್ಳ ಸಾಗಾಣಿಕೆಯನ್ನು ತಡೆಗಟ್ಟೋ ದೃಷ್ಟಿಯಿಂದ, ಕಡಿಮೆ ಮಾಡ್ತಕ್ಕಂಥ ದೃಷ್ಟಿಯಿಂದ ಜೂನ್ 26 ಅನ್ನು ಆಂಟಿ ಡ್ರಗ್ ಡೇ, ಮಾದಕ ದ್ರವ್ಯಗಳ ವಿರೋಧಿ ದಿನ ಅಂತ ಆಚರಣೆ ಮಾಡ್ತಾರೆ. ಸೊ ಆ ಸಂದರ್ಭದಲ್ಲಿ ನಾವು ಪ್ರತಿ ಆ ತಿಂಗಳಿನಲ್ಲಿ ಶಾಲಾ ಕಾಲೇಜುಗಳಿಗೆ ಅವೇರ್ನೆಸ್ನ ಮಾಡೋಕ್ಕೆ ಪ್ರೋಗ್ರಾಮ್ಗಳನ್ನು ಕೊಡ್ತೀವಿ. ಯಾಕಂದರೆ ಏಳಿ ಯುವಕರೇ ಎದ್ದೇಳಿ ಅಂತ ವಿವೇಕಾನಂದರು ಹೇಳ್ತಾರೆ. ಸೊ ಈ ಒಂದು ಸ್ವಸ್ಥ ಸಮಾಜ ನಿರ್ಮಾಣ ಮಾಡಬೇಕಾದ್ರೆ ಒಂದು ಯುವಕರಿಂದ ಮಾತ್ರ ಸಾಧ್ಯ. ಸೊ ಹಾಗಾಗಿ ನಿಮ್ಮ ದಿಕ್ಕನ್ನು ತಪ್ಪಿಸಿದ್ರೆ ಸೊ ದೇಶದ ಸ್ಥಿತಿಗತಿ, ಆರ್ಥಿಕ ಸ್ಥಿತಿಯನ್ನೇ ಬದಲಾಗ್ಬಿಡುತ್ತೆ. ಸೊ ಹಾಗಾಗಿ ನಿಮ್ಮ ಏನಿದೆ ಕಾಲೇಜ್ ಲೆವೆಲಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳನ್ನು ಗಮನದಲ್ಲಿಟ್ಕೊಂಡು, ಸೊ ಹೊರಗಿನಿಂದ ಬಂದು ಸೊ ನಿಮಗೆ ಏನಾದರೂ ಚಾಕ್ಲೇಟ್ ರೂಪದಲ್ಲಾಗ್ಬೋದು ಅಥವಾ ಬೇರೆ ರೀತಿ ಒಂದು ಜ್ಯೂಸ್ ರೂಪದಲ್ಲಾಗ್ಬೋದು, ಯಾವುದೋ ಒಂದು ಪಾರ್ಟಿನಲ್ಲಿ ಅದಕ್ಕೆ ಡ್ರಗ್ ಅಡಿಕ್ಟ್ ಆಗೋ ರೀತಿ ನಿಮಗೆ ಸೊ ಅದಕ್ಕೆ ಜ್ಯೂಸ್ ಜೊತೆ ಬೆರೆಸಿ ನಿಮಗೆ ಕೊಡ್ತಕ್ಕಂಥದ್ದು. ಮುಂದಿನ ದಿನಗಳಲ್ಲಿ ಅದನ್ನು ನೀವು ಸೇವಿಸ್ತಾ ಸೇವಿಸ್ತಾ ಇದ್ದರೆ ಸೊ ಅದನ್ನು ಬಿಟ್ಟು ಇರೋಕ್ಕೆ ಆಗದೆ ಪರಿಸ್ಥಿತಿ ಬಂದಾಗ ಸೊ ಅವ್ರನ್ನ ನೀವು ಕೇಳೋಕ್ಕೆ ಒತ್ತಾಯ ಮಾಡಿದಂಥ ಸಂದರ್ಭದಲ್ಲಿ ನಿಮ್ಮನ್ನು ಬೇರೆ ಅಪರಾಧ ಕೃತ್ಯಗಳಲ್ಲಿ ಭಾಗಿ ಮಾಡ್ಕೊಳ್ತಾರೆ. ಸೊ ಅದರಿಂದ ಅವರು ಏನಾಗ್ತದೆ, ಸೊ ನೀವು ಎಜುಕೇಷನ್ ದಿಕ್ಕನ್ನು ತಪ್ತೀರಾ, ಅವ್ರು ಹೇಳಿದ ಕೆಲಸಗಳನ್ನು ಮಾಡ್ತೀರಾ, ಸೊ ಅದರಿಂದ ನಿಮ್ಮ ಜೀವನವೇ ಹಾಳಾಗ್ತದೆ. ಸೊ ಆ ರೀತಿ ಆಗದಂಗೆ ಎಚ್ಚರ ವಹಿಸಬೇಕು. ಲಾಸ್ಟ್ ಒಂದು ಇಯರ್ ಬ್ಯಾಕು ಆಲನಹಳ್ಳಿಲಿ ಒಂದು ಇನ್ಸಿಡೆಂಟ್ ಆಗಿತ್ತು. ಜಸ್ಟ್ ಏನಿಲ್ಲ, ಇಲ್ಲೇ ಯಾರಂತ ಹೇಳೋಕೆ ಹೆಸರು ಬೇಡ. ಸೊ ಕೆಲವ್ರು ಹಿಂಗೆ ಡಿಗ್ರಿ ಹುಡುಗರು ಬಿಯರ್ ಡ್ರಿಂಕ್ಸ್ ಕುಡಿತಾ ಇರ್ತಾರೆ. ಸೊ ಇವನು ಅಲ್ಲಿ ಹೋಗ್ತಾ ಇರ್ತಾನೆ, ಬರ್ತಾ ಇರ್ತಾನೆ. ಒಂದ್ ದಿವಸ ಎಲ್ಲ ಕುಡಿದಿದ್ದಾದ್ಮೇಲೆ ಸೊ ಇವ್ರು ಎಲ್ಲಿ ಹೋಗ್ತಾರಲ್ಲ ಬರ್ತಾರೆ ಅಂತ ಖಾಲಿ ಬಾಟ್ಲನ್ನು ಎತ್ಕೊಂಡು ಇವನು ಕುಡಿಯೋ ಥರ ಮಾಡ್ತಿರ್ತಾನೆ. ಸೊ ಅದನ್ನ ಅವರು ಒಂದು 10 ಸೆಕೆಂಡ್ ವಿಡಿಯೋ ಮಾಡ್ತಾರೆ ಅಷ್ಟೇ. 10 ಸೆಕೆಂಡ್ ವಿಡಿಯೋ ಮಾಡಿ ನಿಮ್ಮ ಮನೆಯವ್ರಿಗೆ ಹೇಳ್ತೀನಿ ಅಂತ ಎದುರಿಸ್ಕೊಳ್ತಾ, ಸೊ ಅವನಿಗೆ ಮನೆಯಲ್ಲಿ ಅವ್ರ ಅಪ್ಪ ಬಿಸ್ನೆಸ್ ಅಂತ ಮಾಡೋದು. ಸೊ ಅವರು ಕೂಡ ತಂದಿಟ್ಟಿದ್ದ ಅಮೌಂಟ್ನ ಎಷ್ಟಿಟ್ಟಿದ್ದೀವಿ ಅಂತ ಅವ್ರಿಗೆ ಗೊತ್ತಿಲ್ಲ. ಸೊ ಅವ್ನು ಕೇಳಿದಾಗೆಲ್ಲ 10,000, 5,000, 20,000 ಈ ಥರ ತೊಗೊಂಡೋಗಿ ಕೊಡ್ತಾ ಹೋಗ್ತಾನೆ. ಒಂದ್ಸರಿ ಏನಾಗ್ತದೆ, ಅವನಿಗೆ ಕೇಳ್ತಾರೆ ಅಮೌಂಟು, ಡಿಮ್ಯಾಂಡ್ ಮಾಡ್ತಾರೆ, ಅವನ ಹತ್ರ ಇರಲ್ಲ ಅಮೌಂಟು. ಸೊ ಅವಾಗ ಇವನೇನು ಮಾಡ್ತಾನೆ, ಗೂಗಲ್ ಪೇ ಅಪ್ಪಂದು ಮೊಬೈಲ್ ಇತ್ತಲ್ಲ, ಸೊ ಅದೆಲ್ಲ ನೀವು ಪಾಸ್ವರ್ಡು ಯಾಕೆ ಬಳಸಬಾರ್ದು ನೀವು ಅನ್ನೋದಕ್ಕೆ ಹೇಳ್ತಾ ಇರೋದು. ಅಷ್ಟು ಫ್ರೀ ಕೊಡಬಾರ್ದು ಪೇರೆಂಟ್ಸ್ಗಳು ಮಕ್ಕಳುಗಳಿಗೆ. ಸೊ ಆ ಪಾಸ್ವರ್ಡನ್ನು ಬಳಸಿ ಗೂಗಲ್ದ ಅವನಿಗೆ 7,000 ಅಮೌಂಟ್ ಹಾಕ್ತಾನೆ. ಸೊ ಅದು ಕಟ್ಟಾಗಿದ್ದು ಹೋಗಿದಾಗ ಬ್ಯಾಲೆನ್ಸ್ ಗೊತ್ತಾದಾಗ ಅವ್ರ ಅಪ್ಪಂಗೆ ಗೊತ್ತಾಗುತ್ತೆ, ಅಮೌಂಟ್ ಯಾರು ಹಾಕಿದ್ದು ಅಂತ ಗೊತ್ತಾದಾಗ. ಸೊ ಮಗನಿಗೆ ಅವ್ರಿಗೆ ಫೋನ್ ಮಾಡ್ತಾರೆ, ನಮ್ಮ ಮಗ ಇಂಥವ್ರಿಗೆ ಹಾಕಿದೆ ಅಂತ ಕೇಳಿದಾಗ, ಏನಕ್ಕೆ ಅಂತ ಕೇಳಿದಾಗ ವಿಚಾರಿಸಿದಾಗ, ಸೊ ಅದು ನನಗೆ ಕೊಡಬೇಕಾಗಿತ್ತು ಅಂತ ಹೇಳಿದ್ರೆ ನೀನು ಸುಳ್ಳು ಹೇಳ್ತಿದ್ದಾನೆ, ಬಟ್ ಅವರು ದುಡ್ಡು ಅಮೌಂಟ್ ರಿಟರ್ನ್ ಕೊಡಲ್ಲ ನೀನು 7,000. ಅವಾಗ ನಮ್ಮನ್ನು ಬಂದು ಕಂಪ್ಲೇಂಟ್ ಮಾಡ್ತಾರೆ. ಅವಾಗ ಅವ್ನು ಕರೆಸಿ ವಿಚಾರ ಆದಾಗ ಇವನ್ನ ಒಬ್ಬನ್ನೇ ಇಂಟ್ರಾಗೇಷನ್ ಮಾಡಿದಾಗ ಹುಡುಗನ ಅವಾಗ ಹೇಳ್ತಾನೆ ಈ ಥರ ಆಯಿತು ಅಂತ. ಸೊ ಒಟ್ಟು 2,40,000 ರೂಪಾಯಿ ಹಾಕಿರ್ತಾನೆ ಅವನು. ಸೊ ಅವ್ರಿಗೆ ಗೊತ್ತೇ ಇಲ್ಲ, ಮನೆಯವ್ರಿಗೆ ಗೊತ್ತೇ ಇಲ್ಲ. ಸೊ ಹಾಗಾಗಿ ಸೊ ಆ ಥರ ನಿಮ್ಮನ್ನು ಬಳಸ್ಕೊಳ್ತಾರೆ. ಅಥವಾ ಕೆಲವೊಂದು ಸಂದರ್ಭದಲ್ಲಿ ನಿಮ್ಮ ಕಡೆಯಿಂದ ಕೆಲವರು ಇರ್ತಾರೆ ಸೀನಿಯರ್ಸು, ನಿಮ್ಮ ಅಕ್ಕಪಕ್ಕ ಅಣ್ಣದಿರೋಲ್ಲ, ಸೊ ಒಂದು ಲವ್ ಲೆಟ್ರನ್ನೇ ಕೊಡ್ಬೋದು ಕೊಡಿ ಅಂತ. ಸೊ ಅಥವಾ ಬೇರೆ ರೀತಿ ಏನಾದರೂ ಲೆಟ್ರ್ಗಳು ಕೊಡ್ಬೋದು, ಅಥವಾ ನಿಮ್ಮಲ್ಲಿ ಬ್ಯಾಗ್ ತಗೊಂಡು ಹೋಗೋದ್ರಿಂದ ನೀವು ಬೇರೆ ಕಡೆ ನಿಮ್ಮ ಬ್ಯಾಗನ್ನು ಸಾಗಿಸ್ಬೋದು. ಸೊ ಆ ಥರ ಎಲ್ಲ ಕೆಲಸಗಳನ್ನು ಮಾಡ್ಬೋದು. ಹಾಗಾಗಿ ನೀವು ಆ ಮಾದಕ ವ್ಯಸನಗಳಿಂದ ದೂರ ಇರಿ. ಮತ್ತು ಯಾರೇ ರೀತಿ ನಿಮ್ಮ ಅಕ್ಕಪಕ್ಕ ಈ ಇತ್ತೀಚೆಗೆ ಆಗ್ತಾ ಇರೋ ನೈಟ್ನಲ್ಲಿ ಏನು ಬರ್ತ್ಡೇ ಕೇಕ್ ಕಟ್ ಮಾಡೋದು ಸ್ಟಾರ್ಟ್ ಮಾಡಿದ್ದಾರೆ ರೋಡ್ಗಳಲ್ಲಿ. ಸೊ ಅಂಥ ಸಂದರ್ಭದಲ್ಲಿ ನಿಮ್ಮ ಅಕ್ಕಪಕ್ಕದವರು.
ಈಗಿನ ಜನ್ರೇಷನ್ ತುಂಬ ಫಾಸ್ಟಾಗಿದೆ. ಅಂಥದ್ರಲ್ಲಿ ಒಳ್ಳೆಯದನ್ನು ಕಲಿತು ತಂದೆ ತಾಯಿಗಳಿಗೆ ಒಳ್ಳೆಯ ಹೆಸರನ್ನು ತಂದುಕೊಡ್ಬೇಕು. ಈಗಿನ ಆ್ಯಂಡ್ರಾಯ್ಡ್ ಮೊಬೈಲ್ ಬಂದ್ಬಿಟ್ಟಿದೆ. ಮಕ್ಕಳೆಲ್ಲ ಫೋರ್ಸ್ ಮಾಡ್ತಾರೆ ತಂದೆ ತಾಯಿಗಳಿಗೆ, ನನಗೆ ಮೊಬೈಲ್ ಬೇಕು, ನನಗೆ ಆ ಥರ ಮೊಬೈಲೇ ಬೇಕು, ಐಫೋನೇ ಬೇಕು ಅಂತ ಫೋರ್ಸ್ ಮಾಡ್ತಾರೆ. ಇಲ್ಲ ಅಂದರೆ, ಕೊಡಿಸ್ಲಿಲ್ಲ ಅಂದರೆ ತಂದೆ ತಾಯಿಗೆ ಬೈಯೋದಾಗಲಿ ಅಥವಾ ಇನ್ನೇನಾದರೂ ನಾನು ಸ್ಕೂಲು ಕಾಲೇಜ್ಗೆ ಹೋಗಲ್ಲ ಅಂತ ಹೇಳೋದಾಗಲಿ ಹೆದರಿಸ್ತಾರೆ. ನಾನೇನಾದ್ರು ಮಾಡ್ಕೋತೀನಿ ಅಂತ ಹೇಳ್ತಾರೆ. ಅದೆಲ್ಲ ಮಾಡೋದು ತಪ್ಪು. ನೀವು ಬಂದಿರೋದು ಏನಕ್ಕೆ? ಸ್ಕೂಲು ಕಾಲೇಜ್ಗಳಿಗೆ ಓದೋಕ್ಕೆ ಬಂದಿರೋದು. ಗುರುಗಳು ಏನು ಹೇಳ್ತಾರೆ ಅದನ್ನು ತಿಳ್ಕೊಬೇಕು, ಅದನ್ನು ಕಲಿಬೇಕು ಅಷ್ಟೇ ವಿನಃ ಅದನ್ನು ಬಿಟ್ಬಿಟ್ಟು ತಂದೆ ತಾಯಿಗಳಿಗೆ ಫೋರ್ಸ್ ಮಾಡೋದಾಗಲಿ, ನಾನು ಹೋಗಲ್ಲ ಅನ್ನೋದಾಗಲಿ, ಇಲ್ಲ ಅದು ಕೊಡ್ಸಿದ್ರೆ ಹೋಗ್ತೀನಿ, ಗಾಡಿ ಕೊಡ್ಸಿದ್ರೆ ಹೋಗ್ತೀನಿ ಅನ್ನೋದಾಗಲಿ, ಇದೆಲ್ಲ ಮಾಡ್ಕೂಡ್ದು. ವಿದ್ಯೆ ಕಲಿಯೋಕೆ ಬಂದಿದ್ದೀರಾ, ಕಲ್ತ್ಬಿಟ್ಟು ಒಳ್ಳೆ ದೇಶಕ್ಕೆ ಒಳ್ಳೆಯ ಪ್ರಜೆಗಳಾಗಬೇಕು, ಒಳ್ಳೆಯ ಒಂದು ತಂದೆ ತಾಯಿಗೂ ಹೆಸರುಗಳು ತರಬೇಕು. ಆ ರೀತಿ ಕೆಲಸವನ್ನು ಮಾಡಿ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ಬಂದು ಒಂದಷ್ಟು ಮಾರ್ಗದರ್ಶನ ನೀಡಿದ್ರು, ಮತ್ತೆ ಸಂಚಾರಿ ನಿಯಮಗಳ ಬಗ್ಗೆ ಮಾಹಿತಿಯನ್ನು ನೀಡಿದ್ರು. ಪದೇ ಪದೇ ನಮ್ಮ ಸರ್ ಈ ನಮ್ಮ ಶಾಲೆಗೆ ಬರ್ತಾ.
ಇದು wrightnews.